ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಶರನ್ನವರಾತ್ರಿಯ ಶುಭಾಶಯಗಳು. ಈ ನವರಾತ್ರಿ ಹಬ್ಬ ಬಂತಂದರೆ ಈ 9 ದಿನಗಳು ಕೂಡ ತುಂಬಾ ವಿಶೇಷವಾದಂಥ ದಿನಗಳು. ಈ ದಿನಗಳಲ್ಲಿ ನಾವು ದೀಪಾರಾಧನೆ ಮಾಡ್ತೀವಿ, ಬನ್ನಿ ಗಿಡಕ್ಕೆ ಹೋಗ್ತೀವಿ, ಮನೆಯಲ್ಲೇ ಅಖಂಡ ದೀಪ ಹಾಕ್ತೀವಿ, ಕೆಲವು ಮನೇಲಿ ಕಳಸ ಪ್ರತಿಷ್ಠಾಪನೆ ಮಾಡ್ತಾರೆ. ಇದ್ರ ಜೊತೆಗೆ ಸರಸ್ವತಿ ಪೂಜೆ ಕೂಡ ಮಾಡ್ತಾರೆ. ಇದು ಭಾಳ ಜನಕ್ಕೆ ಗೊತ್ತಿಲ್ಲ. ಅವತ್ತಿನ ದಿನ ಸರಸ್ವತಿ ಅವತಾರದಲ್ಲೇ ಆಕಿನ ಅಲಂಕಾರ ಮಾಡಿರ್ತಾರೆ. ಅದು ಯಾಕೆ ಅವತ್ತಿನ ದಿನ ವಿಶೇಷತೆ ಏನು, ಅವತ್ತು ನಾವೇನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನವರಾತ್ರಿಯಲ್ಲಿ ಬರುವಂಥ ಸಪ್ತಮಿಯಂದು ಮೂಲ ನಕ್ಷತ್ರ ಇರುತ್ತೆ. ಅವತ್ತು ದೇವಿ ಅಮ್ಮನವರಿಗೆ ಸರಸ್ವತಿಯ ಅಲಂಕಾರನ ಮಾಡಿರ್ತಾರೆ. ಅಂದರೆ ಅವತ್ತಿನ ದಿನ ಭಾಳ ಜನ ಸರಸ್ವತಿ ಪೂಜೆನ ಮಾಡ್ಕೋತಾರೆ, ಹಾಗೆ ಅಕ್ಷರಾಭ್ಯಾಸ ಕೂಡ ಮಾಡ್ಕೋತಾರೆ ಚಿಕ್ಕ ಮಕ್ಕಳಿದ್ದು ಮನೆಯಲ್ಲಿ. ನಮಗೆ ವರ್ಷದಲ್ಲಿ ಬರೋದು ಎರಡೇ ಸಾರಿ ಈ ಸರಸ್ವತಿ ಪೂಜೆ ಅಥವಾ ಸರಸ್ವತಿ ಅಕ್ಷರಾಭ್ಯಾಸ ಮಾಡಿಸ್ಕೊಳ್ಳೋದಕ್ಕೆ. ಅದು ಯಾವಾಗಂದರೆ ಈ ನವರಾತ್ರಿಯಲ್ಲಿ ಬರುವಂಥ ಸಪ್ತಮಿ ದಿನ ಮೂಲ ನಕ್ಷತ್ರ ಇರುತ್ತಲ್ಲ ಅವತ್ತು. ಅವತ್ತು ನಮಗೆ ಆಗಿಲ್ಲ, ಮಿಸ್ ಆಗಿದ್ದೀವಿ ಅಂತಂದರೆ ಮತ್ತೆ ವಸಂತ ಪಂಚಮಿ ಅಂತ ಬರುತ್ತೆ. ವಸಂತ ಪಂಚಮಿ, ಶ್ರೀ ಪಂಚಮಿ ಅಂತ ಬರುತ್ತಲ್ಲ, ಅವತ್ತು ಕೂಡ, ಅಂದರೆ ಅವತ್ತು ಸರಸ್ವತಿ ಹುಟ್ಟಿದ ದಿನ, ಅವತ್ತು ಕೂಡ ನೀವು ಅಕ್ಷರಾಭ್ಯಾಸನ ಮಾಡ್ಕೋಬೋದು, ಹಾಗೆ ಸರಸ್ವತಿ ಪೂಜೆ ಕೂಡ ಮಾಡ್ಕೋಬೋದು. ಈಗ ನಾನು ಎರಡೂ ರೀತಿ ಹೇಗೆ ಮಾಡ್ಕೋಬೇಕು ಅನ್ನೋದು ಅತ್ಯಂತ ಸರಳವಾಗಿ. ಈಗ ನಮ್ಮ ಮನೇಲಿ ಚಿಕ್ಕ ಮಕ್ಕಳು ಇಲ್ಲ, ಎಲ್ಲರೂ ಓದು ಮುಗ್ದಿದೆ, ಮತ್ತೆ ನನ್ನ ಸರಸ್ವತಿ ಪೂಜೆ ಮಾಡೋ ಅವಶ್ಯಕತೆ ಇಲ್ಲನಾ ಅಂತ ನೀವು ಅನ್ಕೋಬೋದು. ಹಾಗೇನಿಲ್ಲ, ಪ್ರತಿಯೊಬ್ಬರಿಗೂ ವಿದ್ಯೆ, ಬುದ್ಧಿ ಮತ್ತು ದುಡ್ಡು ಎಲ್ಲ ಬೇಕೇ ಬೇಕು. ಈ ಸರಸ್ವತಿ ಪೂಜೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ನೀವು ಗಣೇಶನ ಪೂಜೆ ಮಾಡ್ಕೋಬೇಕು. ಮನೇಲಿ ವಿಗ್ರಹ ಇತ್ತಂದ್ರೆ ವಿಗ್ರಹ ತಗೊಳ್ಳಿ, ಇಲ್ಲಾಂದ್ರೆ ಗುಂಡಡಿಕೆ ಅಂತ ಬರುತ್ತೆ, ಇಲ್ಲ ಅಥವಾ ಅರ್ಶಿಣದಿಂದ ಮಾಡಿರ್ತಾರಲ್ಲ ಅಂತ ಗಣಪತಿ ಆದರೂ ಸರಿ. ಅಥವಾ ನೈವೇದ್ಯಕ್ಕಾಗಿ ಸ್ವಲ್ಪ ಬೆಲ್ಲ, ಹಾಗೆ ಗರಿಕೆ, ಅತಿಗಿಷ್ಟವಾದಂಥ ಕಣುಗಳು ಅಥವಾ ಬಿಳಿ ಹೂಗಳಾಗಲಿ ಏರಿಸ್ಬೇಕು. ಅದಾದ್ಮೇಲೆ ನೀವು ಸರಸ್ವತಿ ಪೂಜೆನ ಮಾಡ್ಕೋಬೇಕು. ಸರಸ್ವತಿ ಪೂಜೆ ಮಾಡ್ಕೋಬೇಕಾದ್ರೂ ಕೂಡ ಅಷ್ಟೇ, ನಿಮ್ಮ ಮನೆಯಲ್ಲಿ ಫೋಟೋ ಇದ್ರೆ ಫೋಟೋಗೆ ಪೂಜೆ ಮಾಡಿ, ಫೋಟೋ ಇಲ್ಲಾಂದ್ರೆ ಕೆಲವ್ರ ಮನೇಲಿ ವಿಗ್ರಹ ಕೂಡ ಇರುತ್ತೆ, ಅಂದ್ರೆ ಮೂರ್ತಿ, ಆ ಮೂರ್ತಿಗಾದ್ರೂ ಮಾಡ್ಕೋಬೋದು. ಅವೆರಡೂ ನಮ್ಮ ಮನೇಲಿ ಇಲ್ಲ ಅಂತಂದ್ರೆ ನಿಮ್ಮ ಮಕ್ಕಳು ಓದ್ತಿರ್ತಾರಲ್ಲ, ಬುಕ್ಸು, ನೋಟ್ಸು, ಪೆನ್ ಅವ್ರಕ್ಕಾದ್ರೂ ಮಾಡ್ಕೋಬೋದು. ನಮ್ಮ ಮನೇಲಿ ಓದೋರು ಯಾರಿಲ್ಲ ಅಂದ್ರೆ ನೀವು ಲೆಕ್ಕದ ಬುಕ್ಕ ಬರ್ತಿರ್ತಾರಲ್ಲ ಅಂತ ಬುಕ್ ಆಗಲಿ, ಇವುಗಳನ್ನ ಇಟ್ಟು ಪೂಜೆ ಮಾಡ್ಕೋಬೋದು. ಇಲ್ಲ ಅಂದ್ರೆ ಒಂದು ಸರಸ್ವತಿ ಫೋಟೋ ನೀವು ತಂದಿಟ್ಕೊಂಡ್ರು ಕೂಡ ಮನೆಯಲ್ಲಿ ಒಳ್ಳೇದೇ. ಪ್ರತಿ ವರ್ಷ ನೀವು ಮತ್ತೆ ಅದಕ್ಕೆ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ದೇವ್ರ ಮನೆಯಲ್ಲಿ ಜಾಗ ಇತ್ತಂದ್ರೆ ಅಲ್ಲೇ ಮಾಡಿ, ಇಲ್ಲಾಂದ್ರೆ ಒಂದು ಟೇಬಲ್ ಒಂದು ಮಣೆನೋ ಹಾಕಿ ಅಲ್ಲಿ ಫೋಟೋನ ಇಟ್ಟು ಆಕೆಗೆ ಇಷ್ಟವಾದಂಥದ್ದು ಕಲರ್ ಯಾವ್ದಂದ್ರೆ ಬಿಳಿ ಅಲ್ಲ, ಅದಕ್ಕಾಗಿ ನೀವು ಬಿಳಿ ಅಂದ್ರೆ ಮಲ್ಲಿಗೆ ಹೂವಿನ ಹಾರ ಆಗ್ಲಿ, ಅದು ಇಲ್ಲಾಂದ್ರೆ ಶಾವಂತಿಗೆ ಹೂವು ಆಗ್ಲಿ, ಕೆಂಪು ಹೂವು ಆಗ್ಲಿ, ಹೂಗಳನ್ನ ತರಬೇಕು. ಹಾಗೆ ಆಕೆಗೆ ನೈವೇದ್ಯಕ್ಕಾಗಿ ಪಾಯಸ ಮಾಡ್ಬೋದು, ಹಾಲಾಕಿ, ಇಲ್ಲ ಮೊಸರನ್ನ ಮಾಡ್ಬೋದು, ಇಲ್ಲ ಖೀರು ಮಾಡ್ಬೋದು. ಇವ್ಯಾವು ಮಾಡಕ್ ನಮ್ಮ ಹತ್ರ ಅಷ್ಟು ಟೈಮ್ ಇಲ್ಲ ಅಂತಂದ್ರೆ ಎರಡು ಬಾಳೆಹಣ್ಣಾಗ್ಲಿ ಅಥವಾ ಡ್ರೈ ಫ್ರೂಟ್ಸ್ ಆಗಲಿ, ಏನೂ ಇಲ್ಲ ಅಂದ್ರೆ ಸ್ವಲ್ಪ ಕಡಲೆ ಬೆಲ್ಲ, ಕಡಲೆ ಸಕ್ಕರೆ ಕೂಡ ನೈವೇದ್ಯಕ್ಕೆ ಮಾಡ್ಕೋಬೋದು. ಅವತ್ತು ನೀವು ಪೂಜೆ ಮಕ್ಕಳ ಕೈಲೇ ಮಾಡಿಸ್ತೀರಂದ್ರೆ ಅವ್ರು ಕೂಡ ಮಾಡಿಸ್ರಿ, ಇಲ್ಲಾಂದ್ರೆ ನೀವಾಗ್ಲೇ ಪೂಜೆ ಮಾಡ್ತಿರ್ತೀರಲ್ಲ, ಆಕೆಗೆ ಬಿಳಿ ಕಲರ್ ಅಂದ್ರೆ ಇಷ್ಟ ಅಂತ ಹೇಳಿದ್ನಲ್ಲ, ಹಾಗಾಗಿ ನೀವು ಬಿಳಿ ಸೀರೆಗಳನ್ನ ಉಟ್ಕೋಬೇಕು. ನಮ್ಮ ಹತ್ರ ವೈಟ್ ಕಲರ್ ಬಟ್ಟೆಗಳು ಇಲ್ಲ ಅನ್ನೋದಾದ್ರೆ ಈ ರೀತಿ ಲೈಟ್ ಕಲರ್ ಆಗಲಿ ಅಥವಾ ಕ್ರೀಮ್ ಕಲರ್ ಆಗಲಿ ಆ ಥರದ ಬಟ್ಟೆಗಳನ್ನ ಧರಿಸ್ಬೇಕು. ಆಮೇಲೆ ಆಕೆಗೆ ತುಪ್ಪದಿಂದ ದೀಪನ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಒಂದು ಕಾಯಿನ ಹೊಡಿಬೇಕು. ಅದಾದ್ಮೇಲೆ ಕರ್ಪೂರನ ಬೆಳಗಬೇಕು. ನೀವು ಪೂಜೆ ಮಾಡ್ತಿರ್ಬೇಕಾಯ್ತಂದ್ರೆ ನಿಮಗೆ ಬರ್ತಿರ್ತಕ್ಕಂಥ ಶ್ಲೋಕಗಳು, ಗಣೇಶನ ಶ್ಲೋಕಗಳಾಗಲಿ ಅಥವಾ ಸರಸ್ವತಿ ಶ್ಲೋಕಗಳಾಗಲಿ ಅವುಗಳನ್ನ ಕೇಳ್ಕೋತಾ ನಿಮ್ಗೆ ಹೇಳಕ್ ಬಂತಂದ್ರೆ ಹೇಳ್ರಿ, ಇಲ್ಲಾಂದ್ರೆ ಕೇಳ್ರಿ. ಆ ರೀತಿ ನೀವು ಮನಸ್ಸಲ್ಲಿ ಅನ್ಕೊಂಡು ಪೂಜೆನ ಮಾಡಬೇಕು. ಎಲ್ಲ ಆದ್ಮೇಲೆ ಅಕ್ಷತನ ಕೈಯಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡು ಪ್ರದಕ್ಷಿಣೆ ಹಾಕಬೇಕು. 3 ಪ್ರದಕ್ಷಿಣೆ ಹಾಕಿ ಬುಕ್ಸು ಎಲ್ಲ ಇಟ್ಟಿರ್ತಾರಲ್ಲ ಅದ್ರ ಮೇಲೆ ಗಣೇಶನಿಗೆ ಎಲ್ಲ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಇದು ಸಿಂಪಲ್ ಮನೆಯಲ್ಲಿ ಸರಸ್ವತಿ ಪೂಜೆ ಮಾಡುವಂಥದ್ದು. ಇನ್ನು ಮನೆಯಲ್ಲಿ ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳು, ಅಕ್ಷರಾಭ್ಯಾಸ ಮಾಡ್ಕೋಬೇಕು ಅನ್ನೋದಾಯ್ತಂದ್ರೆ, ಅಕ್ಷರಾಭ್ಯಾಸ ಮಾಡಿಸ್ಬೇಕಾಯ್ತಂದ್ರೆ ನೀವು ಒಂದು ತಟ್ಟೆನ ತಗೋಬೇಕು. ತಟ್ಟೆ ಮೇಲೆ ಅಕ್ಕಿನ ಹಾಕಿ ಪೂಜಾ ಸ್ಥಳದಲ್ಲಿ ಇಡಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಅರ್ಚಕರು ಅಥವಾ ಪುರೋಹಿತರು ಇತ್ತಂದ್ರೆ ಅವ್ರನ್ನ ಮನೆಗೆ ಕರ್ಸ್ಕೊಳ್ಳಿ. ಇಲ್ಲಾಂದ್ರೆ ನಿಮ್ಮ ಮನೇಲಿ ಯಾರಾದರೂ ಹಿರಿಯರು, ನಾನಮ್ಮ, ಅಮ್ಮಮ್ಮ, ತಾತಯ್ಯ ಯಾರಾದ್ರೂ ಇದ್ರು ಕೂಡ ಅವ್ರ ಕಡೆಯಿಂದ ಕೂಡ ಬರ್ಸ್ಬೋದು. ಯಾರು ಇಲ್ಲಾಂದ್ರೆ ತಾಯಿ ಕೂಡ ಅವರಿಗೆ ಅಕ್ಷರನ ಬರ್ಸ್ಬೋದು. ಅದು ಹೇಗಂದ್ರೆ ಚಾಪೆ ಅಥವಾ ಏನಾದರೂ ಕೆಳಗಡೆ ಹಾಸ್ಕೊಂಡು ಅಲ್ಲಿ ಕೂತ್ಕೊಂಡು ಆ ಮಗುವನ್ನ ತೊಡೆ ಮೇಲೆ ಕೂಡಿಸ್ಕೋಬೇಕು. ಆ ಅಕ್ಕಿ ತಟ್ಟೆ ಏನಿರುತ್ತಲ್ಲ ಅಲ್ಲಿ ಶ್ರೀಕಾರ ಆಗ್ಲಿ ಅಥವಾ ಓಂಕಾರ ಆಗ್ಲಿ, ಓಮನ ಶ್ರೀಯನ್ನ ಬರ್ಸ್ಬೇಕು. ಬರ್ಸಿದ್ರೆ ನೀವು ಅಕ್ಷರಾಭ್ಯಾಸ ಮಾಡಿಸ್ದಾಗೆ ಆಗುತ್ತೆ. ಈಗ ನೀವು ಮನೆಯಲ್ಲಿ ಇಷ್ಟು ಸಿಂಪಲ್ ಆಗಿ ಮಾಡ್ಕೊಂಡ್ರೆ ನೀವು ಆಮೇಲೆ ಸರಸ್ವತಿ ಟೆಂಪಲ್ ಎಲ್ಲಿದಾವೋ ಅಲ್ಲಿ ಹೋಗಿ ಅಕ್ಷರಾಭ್ಯಾಸನ ಮಾಡಿಸ್ತಾ ಇದ್ದಾರೆ. ಇನ್ನು ಕೆಲವು ಕಡೆ ಆದ್ರೆ ಮೇನ್ ಮೇನ್ ಟೂರಿಸಂ ಪ್ಲೇಸ್ ಏನಿದಾವಲ್ಲ ಅಲ್ಲಿ ಕೂಡ ಅಕ್ಷರಾಭ್ಯಾಸನ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ನಾವು ಮಾಡಿಸ್ಬೇಕು ಆಯ್ತಂದ್ರೆ ನಾವು ಹೋಗ್ಬೇಕಾದ ಟೈಮಿಗೆ ಅವತ್ತು ದಿವಸ ಚೆನ್ನಾಗಿರ್ಬೇಕು, ಗಳಿಗೆ ಚೆನ್ನಾಗಿರ್ಬೇಕು, ಮಕ್ಕಳಿಗೆ ಏಜ್ ಕೂಡ ಸರಿ ಹೊಂದಬೇಕು. ಹಾಗಾಗಿ ನಾವು ಈ ಸರಸ್ವತಿ ಪೂಜೆಯನ್ನ ಮಾಡ್ಕೊಂಡು ಅಕ್ಷರಾಭ್ಯಾಸ ಮಾಡಿಸಿದ್ರೆ ನಾವು ಅವತ್ತಿನ ದಿನ ನಾವು ದಿನ ನೋಡಬೇಕಾದ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾವಾಗ ಹಾಲಿಡೇ ಸಿಕ್ಕುತ್ತೋ ಅವಾಗ ಹೋಗಿ ಅಲ್ಲಿ ನಿಮ್ಮ ಮಗುವಿಗೆ ಅಕ್ಷರಾಭ್ಯಾಸನ ಮಾಡಿಸ್ಕೊಂಡು ಬರ್ಬೋದು. ನಾವು ಕೂಡ ನಮ್ಮ ಕುಶಲಾಗಿ ನಾವು ಹೀಗೆ ಮಾಡಿದ್ದು. ಮನೆಯಲ್ಲೇ ವಸಂತ ಪಂಚಮಿ ದಿನ ಮನೆಯಲ್ಲೇ ಅಕ್ಷರಾಭ್ಯಾಸ ಮಾಡ್ಕೊಂಡ್ವಿ. ಅದು ಹೇಗೆ ಮಾಡಿದ್ದೀನಿ ಅಂತ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ನಾವು ಲಾಸ್ಟ್ ಇಯರ್ ತೆಲಂಗಾಣದಲ್ಲಿರುವಂತಹ ಬಾಸರಕ್ಕೆ ಹೋಗಿ ಅಲ್ಲೇ ಅಂದ್ರೆ ಅಲ್ಲಿ ಸರಸ್ವತಿ ಹುಟ್ಟಿದ ಸ್ಥಳ ಅಂತ ಬಾಸರ ಅಂತ ಅಲ್ಲಿ ಹೋಗಿ ನಾವು ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಬಂದ್ವಿ. ಅದು ಕೂಡ ಒಂದು ಲಾಗ್ ಮಾಡಿದ್ದೀನಿ. ಆ ವಿಡಿಯೋಗಳನ್ನ ನೀವು ನೋಡ್ಬೇಕಾಯ್ತಂದ್ರೆ Super mom Aruna ಅಂತ ನನ್ನ ಚಾನಲ್ ನೇಮು, ಅದರಲ್ಲಿ ಹೋಗಿ ನನ್ನ ವಿಡಿಯೋಗಳನ್ನ ನೋಡ್ಬೋದು. ಗೊತ್ತಾಯ್ತಲ್ಲ, ಅತ್ಯಂತ ಸರಳವಾಗಿ ಸರಸ್ವತಿ ಪೂಜೆನ ಮನೇಲಿ ಹೇಗೆ ಮಾಡ್ಕೋಬೇಕು, ಹಾಗೆ ಅಕ್ಷರಾಭ್ಯಾಸ ಹೇಗೆ ಮಾಡ್ಕೋಬೇಕು ಅಂತ. ಮೇನ್ ಇದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಭಕ್ತಿ ಮುಖ್ಯ, ಶ್ರದ್ಧೆ ಮುಖ್ಯ. ಎಷ್ಟು ಶ್ರದ್ಧೆಯಿಂದ ನಾವು ಪೂಜೆ ಮಾಡ್ತೀವೋ ಅಷ್ಟು ನಾವು ವೃದ್ಧಿ ಆಗ್ತೀವಿ. ಹಾಗಾಗಿ ಭಾಳಷ್ಟು ಜನರಿಗೆ ಗೊತ್ತಿರಲ್ಲ ಈ ಸರಸ್ವತಿ ಪೂಜೆ ಮಾಡ್ಕೊಳ್ಳೋದು. ಈ ವಿಡಿಯೋನ 4 ಮಂದಿಗೆ ಶೇರ್ ಮಾಡಿದ್ರೆ ಅವರು ಕೂಡ ಈ ಸರಸ್ವತಿ ಪೂಜೆನ ಮಾಡ್ಕೊತಾರೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.